ಚೂರು ಸೋಪ್ ಇದ್ದರೆ ಸಾಕು, ನಿಮ್ಮ ಟಾಯ್ಲೆಟ್ ರೂಮ್ ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೇಸ್ಟ್ ಅಂತ ಬಿಸಾಕ್ತಾ ಇದ್ದೀರಾ? ಚೂರು ಸೋಪ್ ಇದ್ದರೆ ಸಾಕು, ನಿಮ್ಮ ಕೆಲಸ ತುಂಬ ಸುಲಭವಾಗುತ್ತೆ. ಹೆಚ್ಚು ಖರ್ಚು ಮಾಡೋದು ಬೇಡ, ಹೆಚ್ಚು ವೇಸ್ಟೂ ಆಗೋದಿಲ್ಲ. ಮನೆಯಲ್ಲಿ ಇರುವಂತಹ ಸೋಪಿನಿಂದ ನಿಮ್ಮ ಮನೆ ಪರಿಮಳ ಘಮ ಘಮ ಅಂತ ಹೇಳೋದಂತೂ ಗ್ಯಾರಂಟಿ. ಫಸ್ಟ್ ನಾನಿಲ್ಲಿ ಒಂದು ವೇಸ್ಟ್ ಅಂತೇಳಿ ಬಿಸಾಕ್ತಾ ಇರುವ ಚೂರು ಚೂರು ಸೋಪ್ ಇರುವಂಥ ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಅಷ್ಟೇ ಸೋಪ್ಗಳು ವೆರೈಟಿ ವೆರೈಟಿ ಸೋಪ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಆದರೆ ಸಣ್ಣಗಾದ ತಕ್ಷಣ ಅದನ್ನು ಮೈಗೆ ಉಚ್ಕೊಳಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಅದನ್ನು ವೇಸ್ಟ್ ಅಂತ ಬಿಸಾಕ್ಲಾರ್ದೆ ಈ ರೀತಿ ಒಂದು ಸತಿ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಫಸ್ಟು ನಾನಿಲ್ಲಿ ಸಣ್ಣ ಸೋಪ್ ಏನಿದೆ ಅದು ಮೆತ್ತಗಾಗಿರೋದನ್ನು ಕೈಯಿಂದನೇ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ, ಅಂದರೆ ಕಿವುಚ್ಕೊಂಡಿದ್ದೀನಿ. ಇನ್ನು ಒಂದೇನಿದೆ ಅದನ್ನು ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಇರೋದ್ರಿಂದ ತುರಿದಿಟ್ಕೊತಾ ಇದ್ದೀನಿ. ಇವೆರಡನ್ನು ಚೆನ್ನಾಗಿ ತುರಿದು ಮತ್ತು ಗಟ್ಟಿಯಾಗಿ ಕಿವುಚ್ಕೊಂಡ್ಮೇಲೆ ಇದಕ್ಕೆ ನಾನು ಸೋಡಾ ಹಾಕ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾನ ಹಾಕ್ಕೋಬೇಕಾಗತ್ತೆ. ಬೇಕಿಂಗ್ ಸೋಡಾ ಯಾಕಪ್ಪ ಅಂತಂದರೆ ನಿಮ್ಮ ಟಾಯ್ಲೆಟ್ ರೂಮ್ನ ನೀವು ಕ್ಲೀನ್ ಮಾಡಬೇಕು ಅಂತಂದರೆ ಏನಾದರೂ ಹಳದಿ ಹಳದಿಯಾಗಿ ಗಟ್ಟಿ ಗಟ್ಟಿಯಾಗಿ ಕುಂತಿರುತ್ತಲ್ವ, ಸೊ ಕಮೋಡ್ನಲ್ಲೆಲ್ಲ ಸೈಡಿಗೆ ಎಲ್ಲ ಹಳದಿಯಾಗಿರುತ್ತೆ. ಸೊ ಅದನ್ನೆಲ್ಲವನ್ನು ಕ್ಲೀನ್ ಮಾಡುತ್ತೆ ಈ ಬೇಕಿಂಗ್ ಸೋಡಾ ಒಂದಿದ್ದರೆ ಸಾಕು. ಹಾಗೆ ಇದಕ್ಕೆ ನಾನು ಯಾವುದೇ ರೀತಿಯಾದಂಥ ನೀರನ್ನು ಯೂಸ್ ಮಾಡ್ತಾ ಇಲ್ಲ. ನೀರು ಹಾಕೋದ್ರಿಂದ ಬುರುಕಾಗ್ಬಿಡುತ್ತೆ. ಸೊ ಇದೇನಿದೆ ಯೂಸ್ ಆಗೋದಿಲ್ಲ. ಬುರುಗ್ ಹಾಕೋ ಬದಲು, ಅಂದರೆ ನೀರು ಹಾಕೋ ಬದಲು ಇದಕ್ಕೆ ನಾನಿಲ್ಲಿ ಪೇಸ್ಟ್ನ ತೊಗೊಂಡಿದ್ದೀನಿ. ಸೊ ಮನೇಲಿ ನೀವು ಯೂಸ್ ಮಾಡುವಂಥ ಟೂತ್ ಪೇಸ್ಟ್ ಯಾವುದಾದ್ರೂ ಟೂತ್ ಪೇಸ್ಟ್ನ ತೊಗೊಳ್ಳಿ. ಸೊ ಇದು ಉಂಡೆ ಬರೋ ಆಕಾರಕ್ಕೋಸ್ಕರ ನಾನು ಇದರಲ್ಲಿ ಟೂತ್ ಪೇಸ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಮೆತ್ತಗಿದ್ರೆ ನೀವು ಹಾಗೆ ಅದನ್ನೇ ಉಂಡೆ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಟೂತ್ ಪೇಸ್ಟ್ನ ಯೂಸ್ ಮಾಡ್ಕೋಬೋದು. ಟೂತ್ ಪೇಸ್ಟ್ ಬೇಡ ಅನ್ನೋರಾಗಿದ್ದರೆ ಇದಕ್ಕೆ ಶಾಂಪೂನ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು 4ರಿಂದ 5 ಉಂಡೆನ ಮಾಡ್ಕೊಂಡಿದ್ದೀನಿ ನೋಡಿ. ಬರೀ ಒಂದು ಅರ್ಧ ಸೋಪಿಂದ 5 ಉಂಡೆಗಳಾದವು. ನಾನು 2 ಸೋಪ್ನ ತೊಗೊಂಡಿದ್ದೀನಿ. 2 ಸೋಪ್ನ ಸಣ್ಣದಾಗಿ ತುರಿದುಕೊಂಡು ಅದನ್ನು ಉಂಡೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೀವು ಮನೇಲಿ ಯೂಸ್ ಮಾಡುವಂಥ ಮಾಸ್ಕ್ ಏನಿದೆ, ಸೊ ಮನೇಲಿ ಎಲ್ಲರೂ ಈಗ ಕೋವಿಡ್ ಸ್ಟಾರ್ಟ್ ಆಗಿದೆ, ಮತ್ತು ಮಾಸ್ಕ್ಗಳನ್ನ ಧರಿಸಲೇಬೇಕಾಗುತ್ತೆ. ಸೊ ಕೋವಿಡ್ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಮಾಸ್ಕ್ಗಳ ಸುರಿಮಳೆ ಮತ್ತೆ ಹೆಚ್ಚಾಗಿರುತ್ತೆ. ಈ ರೀತಿ ಮಾಸ್ಕ್ನ ಯೂಸ್ ಮಾಡಿಬಿಟ್ಟು ಬಿಸಾಕ್ತಾ ಇದ್ದರೆ ಹಳೆ ಮಾಸ್ಕ್ನ ತಗೊಳ್ಳಿ. ತಗೊಂಡು ಅರ್ಧ ಭಾಗನ ಕಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಮೇಲ್ಗಡೆ ಏನಿದೆ ಅದು ಅರ್ಧ ಭಾಗನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ್ಮೇಲೆ ನಾನು ಇಲ್ಲೆಲ್ಲ ಉಂಡೆಗಳನ್ನ ಹಾಕೋತಾ ಇದ್ದೀನಿ ನೋಡಿರಿ. ಒಂದು 5ರಿಂದ 6 ಉಂಡೆಗಳಾಗಿದ್ದಾವೆ. ಸೊ ಈ 5ರಿಂದ 6 ಉಂಡೆಗಳನ್ನ ತಗೊಂಡು ಇದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ನಾನು ಏನು ಅವಾಗೆ ಕಟ್ ಮಾಡಿದ್ನಲ್ವ ಅದನ್ನೇ ನಾನು ಇದನ್ನು ರಬ್ಬರ್ ಬ್ಯಾಂಡ್ ಥರ ಯೂಸ್ ಮಾಡ್ಕೊತಾ ಇದ್ದೀನಿ. ಕೂದಲಿಗೆ ಯಾವ ರೀತಿ ಹಾಕೋತೀವಲ್ವ ಅದೇ ರೀತಿ ಇದನ್ನು ನಾವು ಕಟ್ಕೊತಾ ಹೋಗಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಕಟ್ಟಿ, ಯಾಕಂದರೆ ಅದು ಉಚ್ಕೋಬಾರ್ದು ಮತ್ತು ಬೀಳಬಾರ್ದು. ಹಾಗಾಗಿ ಅದಾದಮೇಲೆ ನೋಡಿ, ಈ ರೀತಿ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ ರೆಡಿಯಾಗಿದೆ. ಇದನ್ನು ನೀವು ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಯೂಸ್ ಮಾಡೋದ್ರಿಂದ ನಿಮ್ಮ ಟಾಯ್ಲೆಟ್ನಲ್ಲಿ ಇರುವಂಥ ಹಳದಿ ಹಳದಿ ಏನಿರುತ್ತೆ ಅದೆಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲದೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನೀವು ಪ್ರತಿಯೊಂದು ವಾಶಿಗೆ ಹೋದಾಗ ಕೂಡ ಅಷ್ಟೇ, ನಿಮ್ಮ ವಾಶಿಗೆ ಹೋದಾಗೆಲ್ಲ ಒಂದು ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಅಥವಾ ನೀರಿನ ಸ್ಮೆಲ್ ಕೂಡ ಒಂದೊಂದು ಟೈಮ್ ವಾಸನೆ ಬರುತ್ತೆ. ಈ ರೀತಿ ನೀವು ಫ್ಲೆಶ್ ಮಾಡೋದ್ರಿಂದ ನಿಮ್ಮ ಟಾಯ್ಲೆಟ್ ರೂಮ್ ಯಾವಾಗಲೂ ಫ್ರೆಶ್ ಆಗಿರುತ್ತೆ, ಹಾಗೆ ಒಂದು ಒಳ್ಳೆಯ ಸ್ಮೆಲ್ ಇರುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks.